ಹಾ, ಗೀಯ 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 ಗೀಯ. ಅಲ್ಲಿ ನೋಡು, ಇಲ್ಲಿ ನೋಡು, ಅತ್ತ ನೋಡು, ಇತ್ತ ನೋಡು, ನಾಯಿಗಳ ಗುಂಪುಗಳನ್ನೊಮ್ಮೆ ನೋಡು. ಹಾ, ಅಲ್ಲಿ ನೋಡು, ಇಲ್ಲಿ ನೋಡು, ಅತ್ತ ನೋಡು, ಇತ್ತ ನೋಡು, ನಾಯಿಗಳ ಗುಂಪುಗಳನ್ನೊಮ್ಮೆ ನೋಡು. ಜೇನ್ ರಸ್ತೆ ನೋಡು, ಸೋಮನಿ ವೃತ್ತ ನೋಡು, ಪಟೇಲ್ ವೃತ್ತ ನೋಡು, ಸಂಡೇ ಮಾರ್ಕೆಟ್ ನೋಡು. ಅಲ್ಲಿ ನೋಡು, ಇಲ್ಲಿ ನೋಡು, ಅತ್ತ ನೋಡು, ಇತ್ತ ನೋಡು, ನಾಯಿಗಳ ಗುಂಪುಗಳನ್ನು ಒಮ್ಮೆ ನೋಡು. ಕೆಸಿ ವೃತ್ತ ನೋಡು, ಕುಳುಗಿ ರಸ್ತೆ ನೋಡು, ಸುಭಾಷ್ ನಗರ ನೋಡು, ನಿರ್ಮಲ್ ನಗರ ನೋಡು, ವೈ ಟೈಪ್ ನೋಡು, ಎಚ್ ಟೈಪ್ ನೋಡು. ಹಾ, ಅಲ್ಲಿ ನೋಡು, ಇಲ್ಲಿ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು, ಅತ್ತ ನೋಡು, ಇತ್ತ ನೋಡು, ನಾಯಿಗಳ ಗುಂಪುಗಳನ್ನು ಒಮ್ಮೆ ನೋಡು. ಹಿಂಗಾದ್ರೆ ಬೈಕಲ್ಲಿ ಹೋಗೋದು ಹೆಂಗ? ಹತ್ರ ಹೋದ್ರೆ ಕಚ್ಚಾಕ ಬರತ ಹಿಂಗ. ಕಚ್ಚುತ್ತೆ ಕಚ್ಚುತ್ತೆ ಭಾಳ ಜನರಿಗೆ ಕಚ್ಚಿದೆ, ಕಚ್ಚುತ್ತೆ ಕಚ್ಚುತ್ತೆ ಭಾಳ ಜನರಿಗೆ ಕಚ್ಚಿದೆ. ನಮ್ಮ ಕಷ್ಟ ಯಾರಿಗೆ ಹೇಳಿ ಅಂತಾರೆ ನಮ್ಮ ಜನ, ನಮ್ಮ ಕಷ್ಟ ಯಾರಿಗೆ ಹೇಳಿ ಅಂತಾರ ನಮ್ಮ ಜನ. ಅಲ್ಲಿ ನೋಡು, ಇಲ್ಲಿ ನೋಡು, ಅತ್ತ ನೋಡು, ಇತ್ತ ನೋಡು, ನಾಯಿಗಳ ಗುಂಪುಗಳನ್ನು ಒಮ್ಮೆ ನೋಡು. ಅಲ್ಲಿ ನೋಡು, ಇಲ್ಲಿ ನೋಡು, ಅತ್ತ ನೋಡು, ಇತ್ತ ನೋಡು, ನಾಯಿಗಳ ಗುಂಪುಗಳನ್ನು ಒಮ್ಮೆ ನೋಡು. ಕುಯ್ ಕುಯ್ ಅಂತಾವೆ ಈ ಬೌ ಬೌ ನಾಯಿಗಳ, ಹಿಂಡುಗಟ್ಲೆ ಅಡ್ಡಾಡ್ತವೆ ಈ ನಾಯಿಗಳು. ಮನುಷ್ಯರಿಗಿಂತ ನಾಯಿಗಳೇ ಜಾಸ್ತಿ ಆಗ್ಯಾವೆ. ನಿಯಂತ್ರಿಸಿ ನಿಯಂತ್ರಿಸಿ ಈ ನಾಯಿಗಳನ್ನ. ಕುಯ್ ಕುಯ್ ಅಂತಾವೆ ಈ ಬೌ ಬೌ ನಾಯಿಗಳ, ಹಿಂಡಗಟ್ಲೆ ಅಡ್ಡಾಡ್ತವೆ ಈ ನಾಯಿಗಳ. ಮನುಷ್ಯರಿಗಿಂತ ನಾಯಿಗಳೇ ಜಾಸ್ತಿ ಆಗ್ಯಾವೆ. ನಿಯಂತ್ರಿಸಿ ನಿಯಂತ್ರಿಸಿ ಈ ನಾಯಿಗಳನ್ನ. ಅಲ್ಲಿ ನೋಡು, ಇಲ್ಲಿ ನೋಡು, ಅತ್ತ ನೋಡು, ಇತ್ತ ನೋಡು, ಅಲ್ಲಿ ನೋಡು, ಇಲ್ಲಿ ನೋಡು, ಅತ್ತ ನೋಡು, ಇತ್ತ ನೋಡು, ನಾಯಿಗಳ ಗುಂಪುಗಳನ್ನ ಒಮ್ಮೆ ನೋಡು.